ಕುಸಿದು ಬಿದ್ದಿದ್ದಾರೆ ರಕ್ಷಿತಾ ಅವರು ಅಂತಲೇ ಕೂಡ ಹೇಳ್ಬೋದು. ಹೌದು, ಬಿಗ್ ಬಾಸ್ ರಕ್ಷಿತಾ ಈಗ ಕುಸಿದು ಬಿದ್ದು ಆಸ್ಪತ್ರೆಗೆ ಸೇರಿದ್ದಾರೆ ಅಂತ ಹೇಳಲಾಗ್ತದೆ. ಏನಾಗ ಸುದ್ದಿ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮನೆಯವರೆಲ್ಲ ಟಾರ್ಗೆಟ್ ಮಾಡಿ ಈಕೆನೋ ಈಗ ಮನೆಯಿಂದ ನಾವು ಹೊರಗೆ ಹಾಕಿದ್ರು. ಇದನ್ನು ಕೇಳಿದಂಥ ಹೊರಗೆ ಒಂದೇ ದಿನಕ್ಕೆ ಯಾವುದೇ ಟಾಸ್ಕು ಇಲ್ಲದೆ ಏನೂ ಇಲ್ಲದೆ ನೇರವಾಗಿ ಹೊರಗೆ ಬಂದಿದೆ ಅಂತ ಪರಿಣಾಮವಾಗಿ ತುಂಬಾ ಬೇಜಾರು ವ್ಯಕ್ತಪಡಿಸಿ ಕಣ್ಣೀರು ಕೂಡ ಆಗಿ ಕುಸಿದು ಬಿದ್ದಿದ್ದಾರೆ ಅಂತ ಪ್ರಜ್ಞೆ ತಪ್ಪಿ ಆಸ್ಪತ್ರೆ ಕೂಡ ಸೇರಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಬಿಗ್ ಬಾಸಿಗೆ ಮಾಡಬಾರ್ದಿತ್ತು, ಒಂದು ವಾರನಾರು ಅವಕಾಶ ಕೊಡಬೇಕಿತ್ತು. ಅಷ್ಟೇ ಅಲ್ಲದೆ ಅಟ್ಲೀಸ್ಟ್ ನಾಮಿನೇಷನ್, ನೇರವಾದ ನಾಮಿನೇಷನ್ ಆದರೂ ಮಾಡ್ಬೋದಿತ್ತು. ಅದನ್ನು ಬಿಟ್ಟು ಏಕಾಏಕಿ ಎಲಿಮಿನೇಷನ್ ಮಾಡಿ, ಆದರೆ ಎಲಿಮಿನೇಷನ್ ಮಾಡೋಂಥ ಉದ್ದೇಶ ಮೊದಲೇ ಇದ್ದಿದ್ರೆ ಯಾತಕ್ಕೆ ಮನೆಯೊಳಗೆ ಕರೆಸ್ಬೇಕಿತ್ತು ಅಂತೇಳಿ ಸಾಕಷ್ಟು ಜನ ಈಗ ಬಿಗ್ ಬಾಸ್ಗೆ ವಿರುದ್ಧನೇ ಮಾತಾಡ್ತಿದ್ದಾರೆ ಅಂತ ಸಹ ಹೇಳ್ಬೋದು. ಯಾಕೆ ಬಿಗ್ ಬಾಸ್ ಮಾಡಿರೋ ನಿರ್ಧಾರ ಯಾರೂ ಸಹ ಒಪ್ಪಿಗೆ ಇಲ್ದಿರೋಂಥದ್ದು. ಯಾರಿಗಾರು ಒಂದು ಶಿಕ್ಷೆ ಕೊಟ್ಟರು ಅದ್ರಲ್ಲಿ ತಪ್ಪು ಇದ್ದಾಗಲೇ ಕೊಡಬೇಕಾಗುತ್ತೆ. ಇದೇನೋ ತಪ್ಪೇ ಮಾಡಿದೆ ಹುಡುಗಿ ಕೊಟ್ಟಿದ್ದಾರೆ ಅಂತ. ಇನ್ನು ಈಕೆ ಹೊರಗೆ ಬರ್ತಿದ್ದಂಗೆ ಕುಸಿದು ಬಿದ್ದಿದ್ದಾರೆ. ನನಗೆ ಈ ಥರ ಮಾಡಬಾರ್ದಿತ್ತು, ಈ ಥರ ಅವಮಾನ ಆಗದೆ ನಾನು ಯಾಕೆ ಹೋಗಬೇಕಿತ್ತು ಅಂತೇಳಿ ರಕ್ಷಿತಾ ಅವರು ತುಂಬಾ ಕಣ್ಣೀರು ಹಾಕುತ್ತಿದ್ದಾರೆ. ಇನ್ನೇನು ಖಂಡಿತ ರಕ್ಷಿತಾ ಅವರು ಸಹ ಈಗ ಹೊರಗೆ ಬಂದಮೇಲೆ ಬಿಗ್ ಬಾಸ್ ವಿರುದ್ಧ ಖಂಡಿತ ಎಲ್ಲ ಮಾಧ್ಯಮಗಳಲ್ಲೂ ಮಾತಾಡೋದಂತೂ ಕನ್ಫರ್ಮ್ ಅಂತಲೇ ಹೇಳ್ಬೋದು.